ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಅವರು ಅದೇ ಜೊತೆ ಅದ್ರ ಜೊತೆಗೆ ನಮ್ಮ ಏನು ರಾಜ್ಯ ಉಸ್ತುವಾರಿಗಳು ಯುವ ಕಾಂಗ್ರೆಸ್ ಉಸ್ತುವಾರಿಗಳಾದಂಥ ಅವರು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮಂಜುನಾಥ್ ಗೌಡರು ಇವರ ನೇತೃತ್ವದಲ್ಲಿ ಅದ್ರ ಜೊತೆಗೆ ನಮ್ಮ ಏನು ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಯುವ ಕಾಂಗ್ರೆಸ್ನ ಪದಾಧಿಕಾರಿಗಳು ಎಲ್ಲ ಒಕ್ಕಟ್ಟಾಗಿ ನಾವು ಈ ಕಾರ್ಯಕ್ರಮವನ್ನು ಮಾಡಬೇಕು ಇದು ಆ್ಯಕ್ಚುಲಿ ಭಿನ್ನಾಭಿಪ್ರಾಯನೇ ಆಗಿಲ್ಲ ಇಲ್ಲೇನಾಗಿದೆ ಅಂತಂದರೆ ನಮಗೆ ಸಡನ್ನಾಗಿ ಹೇಳೋದು ನೆನ್ನೆ ಆಗಿದ್ದಕ್ಕೆ ಪ್ಲ್ಯಾನ್ ಇದು ಈ ಕಾರ್ಯಕ್ರಮ ಮಾಡಬೇಕು ಅಂತ ನೆನ್ನೆ ನಮ್ಮ ಪ್ಲ್ಯಾನ್ ಆಗಿತ್ತು ಎಲ್ಲ ಬೇರೆ ಕಡೆ ಪ್ಲ್ಯಾನ್ ಮಾಡಿದ್ರು ಅದು ಕ್ಯಾನ್ಸಲ್ ಆಯಿತು ಕಾರಣಾಂತರಿಂದ ಅರ್ಜೆಂಟ್ ನೀವು ಕೋಲಾರ ಮಾಡಬೇಕು ಅಂತ ಇದಕ್ಕೋಸ್ಕರ ಈ ತರ ಒಂದು ಸಣ್ಣ ಒಂದು ಸನ್ನಿವೇಶ ಆಗಿದೆ ನಾನು ಹೇಳ್ತಾ ಇದ್ದೀನಲ್ಲ ನಾಳೆ ನಿಮ್ಗೆ ಇದಕ್ಕೆ ಇದಕ್ಕೆ ಉತ್ತರ ಕೊಡಿಸಿ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ಲ ಅನ್ನೋದು ನಾನು ಪ್ರೂವ್ ಮಾಡ್ತೀನಿ ಅಲ್ಲ ಈಗ ಆಫ್ರೀದ್ ಅವರ ಟೀಮ್ ನಾನು ನೀವು ಓವರ್ಟೇಕ್ ಮಾಡಿ ನಿಮ್ಮದೇ ಒಂದು ಬಣ ಕಟ್ಕೊಂಡು ರಾಷ್ಟ್ರಾಧ್ಯಕ್ಷನ ವೆಲ್ಕಮ್ ಮಾಡಕ್ಕೆ ಪ್ಲಾನ್ ಮಾಡ್ಕೊಂಡ್ರಿ ಎರಡು ದಿನಕ್ಕಿಂತ ಮೀಟಿಂಗ್ ಮಾಡಿದ್ದಾರೆ ಕೋಲಾರದಲ್ಲಿ ಇದೆಲ್ಲ ಕೂಡ ಅವ್ರು ಹೇಳ್ತಾ ಇದಾರೆ ಇನ್ ಎಮ್ ಎಲ್ ಎ ಅವ್ರ ಮಗ ಅನ್ನೋ ಒಂದು ಕಾರಣಕ್ಕೆ ನಮ್ಮನ್ನು ಓವರ್ಟೇಕ್ ಮಾಡೋಕ್ಕೆ ಅವ್ರು ಬಂದಿದ್ದಾರೆ ಕೋಲಾರದಲ್ಲಿ ಮಾಡಿದಾಗ ಇಲ್ಲಿ ಕೆಲವರೆಲ್ಲ ನನ್ನ ಜೊತೆ ಹಾಜರಾಗ್ತದೆ ಅದನ್ನ ನಿನ್ನೆ ಅಂತ ಮೊನ್ನೆ ಹೇಳ್ತೇಳ್ತೀನಿ ಮೊನ್ನೆ ನನ್ನ ಜೊತೆ ಇದೆ ಅಫ್ರೀದ್ ಅವರು ನಾನು ಅಫ್ರೀದ್ ನಮ್ಮ ಅಸೆಂಬ್ಲಿ ಅಧ್ಯಕ್ಷಗಳು ಉಪಾಧ್ಯಕ್ಷರು ಉಪಾಧ್ಯಕ್ಷಗಳು ಎಲ್ಲ ಜೊತೆ ಇಲ್ಲೇ ಇದ್ದಾರೆ ಪದಾಧಿಕಾರಿಗಳೆಲ್ಲ ಎಲ್ಲೇ ಇದ್ದಾರೆ ಇವನ್ನೆಲ್ಲ ಇಟ್ಕೊಂಡೆ ನಾವು ಮೀಟಿಂಗ್ ಮಾಡಿದ್ವಿ ನಾನು ಹೇಳ್ತಾ ಇದ್ದೀನಲ್ಲ ನಮ್ಮಲ್ಲಿ ಸಮಯದ ಅಭಾವ ಇದ್ದಿದ್ದರಿಂದ ಇಂತ ಒಂದು ಕೆಟ್ಟದೊಂದು ಸನ್ನಿವೇಶ ಆಗಿದೆ ಇದಕ್ಕೆ ನಾಳೆನೇ ನಾನು ಇತಿಶ್ರಿಗೂ ಚಾನ್ಸೇ ಇಲ್ಲ ಅಪ್ರೀದಿಗೆ ನಾನು ಎಲೆಕ್ಷನ್ ಮಾಡಿಸಿದ ಎಲ್ಲ ರೀತಿಯಲ್ಲೂ ನಾನು ಕೆಲಸ ಮಾಡಿದೀನಿ ನಾನು ಮನೆ ಮನೆ ನಾನು ಓಡಾಡ್ತಿದ್ದೀನಿ ಸಾವಿರದ ನೂರ ಹನ್ನೊಂದು ಓಟ್ ನನ್ನ ಅಕೌಂಟ್ ಅಲ್ಲಿ ನನ್ನ ಸ್ವಂತ ಅಕೌಂಟ್ ಅಲ್ಲಿ ನಾನು ಮಾಡಿ ಓಟ್ ಹಾಕಿದ್ದೀನಿ ಇಂತ ಸಂದರ್ಭದಲ್ಲಿ ನನ್ನ ಮತ್ತೆ ಭಿನ್ನಾಭಿಪ್ರಾಯ ಇಲ್ಲ ಇದು ನೋಡಿ ನನ್ನ ತಮ್ಮ ಕೋಲಾರದ ಬಗ್ಗೆ ಏನು ಮಾತಾಡಿದ್ರಿ ಅಂತ ಅವ್ರು ಹೇಳ್ತಾ ಇದ್ ಕೋಲಾರದ ಬಗ್ಗೆ ಅದೇನು ಈ ತರ ಅಲ್ಲ ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಬಂದಿದ್ದಾರೆ ಈಗ ಅವ್ರ ಮುಂದೆ ಎಲ್ಲ ಇರೋ ಈ ರೀತಿ ಅಹಿತಕರ ಘಟನೆ ಆಯ್ತಲ್ಲ ನಿಮ್ಗೆ ಜಿಲ್ಲೆಗೆ ಹೆಸರಲ್ವಾ ಯೂತ್ ಕಾಂಗ್ರೆಸ್ಗೆ ಏನು ನೋಡಿ ರಾಷ್ಟ್ರೀಯ ಅಧ್ಯಕ್ಷ ಮುಂದೆ ಏನೂ ಆಗಿಲ್ಲ ನಾವು ಹೇಳಿದ್ವಿ ಮುಂಚೆನೇ ಹೇಳಿದ್ವಿ ನಾವು ಇಲ್ಲಿ ನಮ್ಮ ಈ ಪಾಯಿಂಟ್ ಇಲ್ಲ ನಾನು ಇಂತಿದ್ದೀವಲ್ಲ ಈ ಪಾಯಿಂಟ್ ನಮ್ಮದು ಪಾಯಿಂಟ್ ಬಂದು ಕೊಟ್ಟಿದ್ವಿ ಪಾಯಿಂಟ್ ಬಂದು ಬಂಗಾರಪೇಟೆ ಸರ್ಕಲ್ ಅಂದರೆ ನಮ್ಮ ಅಂಬೇಡ್ಕರ್ ಸ್ಟ್ಯಾಚು ಇದೆಯಲ್ಲ ಅಲ್ಲರಿಗೂ ನಮ್ಮ ಪಾಯಿಂಟ್ ಕಂಡು ಇವೆಲ್ಲ ಒಗ್ಗಟ್ಟ ನಮ್ಮ ಅಲ್ಲರಿಗೂ ಕಂಡುಬಿಟ್ರಿ ಅಂದ್ರೆ ಅವ್ರ ಪಾಯಿಂಟ್ ಬಿಟ್ಟಿದ್ದೀರಿ ಇ ಟಿಸಿ ಎಂ ಸರ್ಕಲ್ ಅಲ್ಲರಿಗೂ ಬಿಟ್ಟರೆ ಅಂತೇಳಿ ಅಲ್ಲರಿಗೂ ಬಿಟ್ಟರೆ ಗೌರವ ಬಂದಿದ್ದೀವಿ ಸರ್ ನಿನ್ನೆ ತುಂಬ ಪೋಸ್ಟಲ್ಲಿ ಹಾಕೊಂಡಿದ್ದೀರ ಪಾಯಿಂಟ್ ಬಂದು ಇ ಟಿ ಸಿ ಎಮ್ ಸರ್ಕಲಿಂದ ವಾಲ್ಮೀಕಿ ಅಂತ ಅಂತೇಳಿ

ಇದು ಸಮಯದ ಗೊಂದಲದಿಂದ ಈ ತರ ಸನ್ನಿವೇಶ ಸೃಷ್ಟಿಯಾಗಿದೆ ನಾನು ಇದಕ್ಕೆ ಶ್ರೀ ನಾಳೆನ ಆಡ್ತೀನಿ ಇದು ಕಾರ್ಯಕ್ರಮ ಇವತ್ತು ಇವತ್ತು ರಜ ಸರಿಯೋ ಕಾರ್ಯಕ್ರಮದ ಇತ್ತು ನಮ್ಮ ನಿಮ್ಮದು ಪಂಜಿನ ಮೆರವಣಿಗೆ ಮತ್ತೆ ವ್ಯಕ್ತಿ ತರ ನಮ್ಮ ಕಾರ್ಯಕ್ರಮ ಆಯ್ತಲ್ಲ ಯಶಸ್ವಿ ಆಗಿ ನಾವು ರಂಜಿನ ಮೆರವಣಿಗೆ ಎಲ್ಲ ಇತ್ತು ನಾವೆಲ್ಲ ನಿಮ್ಮಿಂದ ಇದ್ವಲ್ಲ ಕಾಣಿಸ್ತಾ ನಾಳೆ ಇನ್ನೊಂದು ಇನ್ನೊಂದು ಹೇಳ್ತಾರೆ ಸರ್ ಅವ್ರು ಅಂದ್ರೆ ಸುನಿಲ್ ಅಂಜೇಗೌಡರು ಬಂದು ಹಾಸನ್ ಉಸ್ತುವಾರಿ ಇಲ್ಲಿ ಬಂದು ಏನಕ್ಕೆ ಈ ಥರ ಮಾಡೋ ನಾನು ಸ್ವಂತ ಜಿಲ್ಲೆ ಕೋಲಾರದಲ್ಲಿ ನಾನು ಹುಟ್ಟಿ ಬೆಳೆದಿರೋದು ಮಾಲೂರು ತಾಲೂಕಿನಲ್ಲಿ ನಾನು ಸ್ವಂತ ಜಿಲ್ಲೆ ಕೋಲಾರ ಜಿಲ್ಲೆ ನಾನು ಯುವ ಕಾಂಗ್ರೆಸ್ನ ಫಸ್ಟ್ ಮೀಟಿಂಗ್ ಮಾಡಿದ್ದು ನಾವೆಲ್ಲ ಗೆದ್ದಾದ ಮೇಲೆ ಯುವ ಕಾಂಗ್ರೆಸ್ ಫಸ್ಟ್ ಮೀಟಿಂಗ್ ಮಾಡಿತ್ತು ಸುಮಾರು ಏನು ನಾವು ಚುನಾಯಿತರಾದರೆ ಯುವ ಕಾಂಗ್ರೆಸ್ನ ಎಲೆಕ್ಷನಲ್ಲಿ ಚುನಾಯಿತರಾದರೆ ತೊಂಬತ್ತು ಶೇಕಡ ತೊಂಬತ್ತೊಂಬತ್ತರಷ್ಟು ನಮ್ಮ ಚುನಾಯಿತ ಪ್ರತಿನಿಧಿಗಳನ್ನ ವಿಶ್ವಾಸಕ್ಕೆ ತೊಗೊಂಡು ಆರಧ್ಯ ಗ್ರಹಣದಲ್ಲಿ ಫಸ್ಟ್ ಮೀಟಿಂಗ್ ಸಕ್ಸಸ್ಫುಲ್ ಮೀಟಿಂಗ್ ಯೂತ್ ಕಾಂಗ್ರೆಸ್ನ ಸಕ್ಸಸ್ಫುಲ್ ಮೀಟಿಂಗ್ ಮಾಡಿದ್ದು ನಾನು ಅದಕ್ಕೋಸ್ಕರ ನನ್ನ ಯುವ ಕಾಂಗ್ರೆಸ್ನ ಇಲ್ಲಿ ಕಟ್ಟಬೇಕು ನಾನೊಂದು ಸ್ಟ್ರಾಂಗಾಗಿ ಬಲಾಢ್ಯವಾಗಿ ಯುವ ಕಾಂಗ್ರೆಸ್ನ ಕಟ್ಟಬೇಕು ನಾನು ಮಾಲೂರಲ್ಲಿ ನಾನು ರಾಜಕಾರಣ ಅದೇ ರೀತಿ ನಾನು ಏನಾದರೂ ಕೋಲಾರಲ್ಲಿ ಯಾರು ಬೆಳೆಸ್ತೀನಿ ಅಂತಂದರೆ ಅವ್ರು ಕೋಲಾರನ ರಾಜಕಾರಣ ಮಾಡ್ತಾರೆ ನಾನು ಕೋಲಾರಲ್ಲಿ ಬಂದು ನಾನು ಏನೂ ಅಗಕ್ಕೂ ಆಗಲ್ಲ ನಾನು ಕೋಲಾರನಲ್ಲಿ ಬೇಕಾಗೂ ಈಗ ನಾಳೆ ಏನು ಅವ್ರ ಜೊತೆ ಮಾತುಕತೆ ಮಾಡ್ತೀರಾ ಏನು ಕತೆ ಮಾತುಕತೆ ಅಲ್ಲ ನಾಳೆ ಇದಕ್ಕೆ ತಿರ್ಸಿ ಆಡ್ತೀವಿ ಅಷ್ಟು ಯಾವ ರೀತಿ ಆಡ್ತೀರಾ ಸರ್ ನೀವ್ ಹೇಳ್ತಿದ್ದೀರಲ್ಲ ನನ್ನ ಭಿನ್ನಾಭಿಪ್ರಾಯ ಇದೆ ಅಂತ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ಲ ಅನ್ನೋದು ನಾನು ತೋರಿಸ್ತೀನಿ ಸರಿ ನಮ್ಮ ಫೋಟೋ ಹೈಲೈಟ್ ಆಗಿದೆ ಅಂತ ಅವ್ರು ಹೇಳಲ್ಲ ಈಗ ಅವಾಗಲೇ ಹೇಳ್ಬಿಟ್ಟಿದ್ದೀನಿ ಮತ್ತೆ ಹೇಳೋದು ಅದೇ ಗೊತ್ತಾಗ್ತಾ ಇಲ್ಲ ಈಗ ಸುಮಾರು ಇಲ್ಲಿಂದ ಹಾಕಿದ್ದಾರೆ ಬ್ಯಾನರ್ ನೀವು ಒಂದ್ಸರಿ ಬೇಕಾ ವಿಡಿಯೋ ತೊಗೊಂಡೋಗ್ರಿ ಎಲ್ಲ ಅಸೆಂಬ್ಲಿ ನಮ್ಮ ಅಧ್ಯಕ್ಷಗಳಾಗಿರ್ಬೋದು ಉಪಾಧ್ಯಕ್ಷಗಳಾಗಿರ್ಬೋದು ನಮ್ಮ ಎಲ್ಲ ಪದಾಧಿಕಾರಿಗಳನ್ನ ವಿಶ್ವಾಸಕ್ಕೆ ತಗೊಂಡು ಹಾಕಿರೋದು ನಮ್ಮ ಅದೇ ರೀತಿ ಪ್ರೋಟೋಕಾಲ್ ಮುಖಾಂತರ ನಮ್ಮ ಆಫ್ರೀದ್ ಅವರ ಫೋಟೋ ಹಾಕಿದ್ದಾರೆ ಅವ್ರದ್ರಲ್ಲಿ ಏನು ಮಾಡಿದ್ದಾರೆ ನಮ್ಮ ಯಾವ ನಮ್ಮ ಅಸೆಂಬ್ಲಿ ಅಧ್ಯಕ್ಷರಿದ್ದಾರೆ ಅವರೆಲ್ಲ ಬಿಟ್ಟು ಒಂದು ಸೈಡ್ ಮಾಡಕ್ಕೆ ಹೋಗಿದ್ದಾರೆ ಅಂತ ಸಂದರ್ಭದಲ್ಲಿ ಏನು ಇದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಅಲ್ವಾ ನೀವು ಯಾಕೆ ಈ ಥರ ಮಾಡ್ತಾ ಇದ್ರಿ ಅನ್ನೋ ಒಂದು ಗೊಂದಲ ಸೃಷ್ಟಿಯಾಗಿದೆ ಬ್ಯಾನರ್ ಇದು ಸಮಸ್ಯೆನೇ ನಿಜ ಈ ಬ್ಯಾನರ್ ಸೃಷ್ಟಿ ಸಮಸ್ಯೆನೇ ಇಲ್ಲ ಇದಕ್ಕೆ ನಾಳೆ ಇದಕ್ಕೆಲ್ಲ ಬ್ಯಾನರ್ ಕಟ್ಟೋದಕ್ಕೆ ಪರ್ಮಿಷನ್ ತೊಗೊಂಡು ಹಾಕಿದ್ರೆ ಅಥವಾ ಅವರೇ ಅಲ್ಲ ಸರ್ ನಿಮ್ಮ ಫೋಟೋ ಹಾಕೊಳ್ಳೋದು ಡೈರೆಕ್ಟ್ ಆಗಿ ಬರೋದು ಜಿಲ್ಲಾಧ್ಯಕ್ಷರು ಅದು ನಾವು ಕೇಳ್ತಾ ಇವಾಗ ಪಕ್ಷದ ಮುಂದಿನ ನಾಯಕತ್ವ ನೀವೆಲ್ಲ ವಹಿಸ್ಕೋಬೇಕಾದವರು ನೀವು ಈ ರೀತಿ ಮಾಡಿದ್ರೆ ಅಹಿತಕರ ನಿಮ್ಮಂತೆ ಏನು ಇಲ್ಲ ಬೆಳಗ್ಗೆಗೆಲ್ಲ ಯೂತ್ ಕಾಂಗ್ರೆಸ್ ಒಂದ ಸಣ್ಣ ಪಣ ಇವೆಲ್ಲ ಬರ್ತಾರೆ ಕಾಂಗ್ರೆಸ್ ಚುನಾವಣೆ ಸಮಯದಲ್ಲಿ ಒಂದಾಗ್ಬಿಡ್ತಾರೆ ಅಲ್ಲ ಡಿಕ್ ಮಾಡಕ್ ಹೋಗ್ತಾ ಇದ್ದೀರ ಅಷ್ಟೇ ಇಲ್ಲಿ ಏನೂ ಆಗಿಲ್ಲ ನಾಳೆ ನಿಮ್ಮ ಪತ್ರಿಕಾ ಮಾಧ್ಯಮದ ನಿಮ್ಮ ನೆಲಕ್ಕೆ ಹೇಳಿಕೆ ಕೊಡ್ತೀನಿ ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಕೋಲಾರ ಜಿಲ್ಲೆಯಲ್ಲಿ ಯುವ ಕಾಂಗ್ರೆಸ್ ತುಂಬಾ ತುಂಬ ಗಟ್ಟಿಯಾಗಿದೆ ಗಟ್ಟಿಯಲ್ಲಿ ಬೆಳವಣಿಗೆ ಟೈಮಲ್ಲಿ ಇಂಥ ಸಣ್ಣ ಅದನ್ನ ಬಂದೇ ಬರ್ತದೆ ಅಂತ ವೇದಿಕೆ ಕಾರ್ಯಕ್ರಮಕ್ಕೆ ಹೋಗ್ತೀವಿ ಇಲ್ಲ ಹೋಗ್ತಾರೆ ಕಳ್ಸಿ ಕೊಡ್ಕೊಂಡು ಹೋಗೋಣ ಅಂತ ಆ ಇಲ್ಲಿ ನೀವು ಯಾವ್ದೇ ಕಾರಣಕ್ಕೆ ಇಲ್ಲಿ ಗೊಂದಲ ಆಗಿದೆ ಅಂತ ಹೇಳ್ತಾ ಬಂದ್ರೆ ಇಲ್ಲಿ ತುಂಬಾ ಸ್ಟ್ರಾಂಗ್ ಆಗಿದೆ ನಾವು ಕೋಲಾರ ಜಿಲ್ಲಾ ಗ್ರೂಪ್ ಆಗಿದೆ ಇಲ್ಲಿ ಗೊಂದಲ ಇಲ್ಲ ದಯವಿಟ್ಟು ನೀವೆಲ್ಲ ಇಲ್ಲಿ ಯಾರೇ ಸೇರಿ ನೀವೆಲ್ಲ ಸಹಕಾರ ಕೊಟ್ಟಿದ್ದೀವಿ ಎಲ್ಲರಿಗೂ ಕೃತಜ್ಞತೆಗೂ ಸಲ್ಲಿಸ್ತಾ ದಯವಿಟ್ಟು ನೀವೆಲ್ಲ ಊರಿಗೆ ಕೊಡ್ಬೇಕು ಥ್ಯಾಂಕ್ ಯು